ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಜುಣಕದ ವಡೆ ಅಥವಾ ಹಿಟ್ಟಿನ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಇದು ಹಿಟ್ಟಿನ ಪಲ್ಯ ಅಥವಾ ಜುಣಕದ ವಡೆ. ಇದು ನಾನು ಜೋಳದ ಹಿಟ್ಟು ಮತ್ತು ಹಸೆ ಕಡಲೆ ಹಿಟ್ಟೊಳಗೆ ಮಾಡಿ ತೋರಿಸ್ತಾ ಇರೋದು. ನಾವೆಲ್ಲರ ಹೊರಗಡೆ ಊಟಕ್ಕೆ ಕಟ್ಕೊಂಡು ಹೊಂಟ್ರೆ ಇದು ಹಿಟ್ಟಿನ ಪಲ್ಯ ಇರಾಕ ಬೇಕ್ರಿ, ಅಷ್ಟು ಟೇಸ್ಟಾಗಿರ್ತೈತೆ ರೀ. 2 ದಿವಸ ಯಾಕೆ 3 ದಿವಸ ಇಟ್ಟರು ಕೆಡಂಗಿಲ್ಲ ರೀ. ಬರ್ರಿ ಈಗ ಮಾಡೋದು ಹೆಂಗಂತ ನೋಡೋಣ. ನಾನು ಒಂದು ಬೌಲೊಳಗೆ ಸ್ವಲ್ಪ ಹಸೆ ಕಡಲೆ ಹಿಟ್ಟು ಸ್ವಲ್ಪ ಜೋಳದ ಹಿಟ್ಟು ಹಾಕೊಂಡನ್ರಿ. ಇವೆರಡನ್ನು ಮಿಕ್ಸ್ ಮಾಡ್ಕೊಂಡು ನಾ ಮಾಡೋದ್ರಿ. ನಾ ಈ ಪ್ರಮಾಣದೊಳಗೆ ಮಾಡಿ ನಿಮ್ಗೆ ತೋರ್ಸಾಕತ್ತೇನೆ ರೀ. ನೀವು ಇನ್ನೂ ಹೆಚ್ಚಿಗೆ ಪ್ರಮಾಣದೊಳಗೆ ಮಾಡೋದಿದ್ರೆ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಬೇಕಾಕತ್ರಿ. ಈಗ ನೋಡಿರಿ ಸ್ನೇಹಿತರೆ, ನಾನೊಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ರಿ. ಆಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡೆ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಇಂಗನ್ನು ಕೂಡ ಹಾಕೊಂತಾನೆ ರೀ. ಕರಿಬೇವು ಚಟಪಟ ಅಂತ ಸಿಡಿತಾ ಇರುವಾಗನ ಹಿಂಗೆ ಹಾಕೊಂಬಿಡನ್ರಿ. ಅದ್ರ ಜೊತೆಗೆ ನಾನು 2ರಿಂದ 3 ಉಳ್ಳಾಗಡ್ಡಿ ಹೆಚ್ಕೊಂಡಾನಿ. ಅಷ್ಟು ಹಿಟ್ಟಿಗೆ 3 ಉಳ್ಳಾಗಡ್ಡಿ ಬೇಕಾ ಬೇಕ್ರಿ. ಉಳ್ಳಾಗಡ್ಡಿ ಜಾಸ್ತಿ ಇದ್ದಷ್ಟು ನಮ್ಮ ಜುಣಕದ ವಡಿ ಭಾಳ ರುಚಿ ಆಕತ್ರಿ. ಈಗ ನೋಡಿರಿ ಸ್ನೇಹಿತರೆ, ಇವು ಚೆನ್ನಾಗಿ ಬಾಯಾಗ ಕರ್ಗಂಗೆ ಫ್ರೈ ಆಗ್ಬೇಕ್ರಿ. ಇದು ಚೆನ್ನಾಗಿ ಹುರ್ಕೊಳ್ಳೋಣ್ರಿ ನಾವು ಎಣ್ಣೆ ಒಳಗನ. ಪೂರ್ತಿ ಬೆಂದಿಂದ ನಾವು ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಹಾಕಿ ಮಾಡಿರುವಂತಹ ಪೇಸ್ಟನ್ನು ನಾನು ಇದಕ್ಕೆ ಹಾಕೋತಾನೆ ರೀ. ಈ ಪೇಸ್ಟು ತರಿ ತರಿಯಾಗಿರ್ಬೇಕ್ರಿ, ತೀರಾ ಜಿನಗಾಗಿರಬಾರ್ದು. ನೋಡಿರಿ, ಈಗ ಇದನ್ನು ಕೂಡ ನಾನು ಚೆನ್ನಾಗಿ ಹುರ್ಕೊತಾನೆ ರೀ ಎಣ್ಣೆ ಒಳಗೆ. ಆಮೇಲೆ ಉಪ್ಪು ಅರ್ಶಿನ ಪುಡಿ ಹಾಕ್ಬಿಟ್ರೆ ನಮ್ಮ ಒಗ್ಗರಣೆ ಜುಣ್ಕದ ವಡೆ ಮಾಡೋಕೆ ರೆಡಿ ಆಕತ್ರಿ. ಈಗ ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡನ್ರಿ. ಹಾಕೊಂಡ್ಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಇದಕ್ಕೆ ಹಾಕೊತಾನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಜುಣ್ಕದ ವಡೆ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಈಗ ನಾನು ಒಂದು 4ರಿಂದ 5 ಸ್ಪೂನಷ್ಟು ಹುಣಸೆಹಣ್ಣಿನ ರಸ ಹಾಕೊಂಡನ್ರಿ. ಇದು ಹುಳಿ ಎಷ್ಟು ಜಾಸ್ತಿ ಹಾಕ್ತಿರೋ ಅಷ್ಟು ತಡಿತತ್ರಿ ಪಲ್ಯ. ನಾನು ಇದಕ್ಕೆ ಉಪ್ಪನ್ನು ಹಾಕ್ಕೊಂಡೆ. ಕೈ ಅಳತಿ ಒಳಗೆ ನಾನು ಕಲ್ಲುಪ್ಪನ್ನು ಹಾಕೊತಾನೆ ರೀ. ಅಷ್ಟು ಉಪ್ಪಾದ್ರೆ ಇದಕ್ಕೆ ರಗಡಾಕೈತ್ರಿ. ಈಗ ಇದು ಇನ್ನೊಂದು ಸತಿ ಉಪ್ಪು ಕರಗಿ ಚೆನ್ನಾಗಿ ಹುಳಿ ಒಳಗೆ ಬೇಯೋದ್ರೊಳಗನ ನಾವು ಒಂದು ಸ್ವಲ್ಪ ಬೆಲ್ಲ ಹಾಕೋಣನ್ರಿ. ಇಷ್ಟು ಹುಳಿಗೆ ತಕ್ಕಷ್ಟು ಇಷ್ಟು ಸಾಕ್ರಿ ಬೆಲ್ಲ, ತೀರ ಸ್ವೀಟು ಆಗಂಗಿಲ್ಲ ರೀ. ಇಷ್ಟು ಬೆಲ್ಲ ಆದ್ರೆ ಕರೆಕ್ಟ್ ಆಕತ್ರಿ ಇದಕ್ಕೆ. ಇದು ಈಗ ಪಳಪಳ ಅಂತ ಕುದಿಯುವಾಗ ನಾನು ಸೇಮ್ ಬೌಲ್ ತೊಗೊಂಡನಲ್ರಿ, ಹಿಟ್ಟು ತೊಗೊಂಡನಲ್ಲ, ಅದ ಬೌಲ್ ಅಳತಿಯಿಂದನ ನಾನು ಇದಕ್ಕೆ 2 ಅರ್ಧ ಬೌಲಷ್ಟು ನೀರು ಹಾಕೊತಾನೆ ರೀ. ನೀರು ಹಾಕೊಂಡಿದ ಮೇಲೆ ಕುದಿಯಾಕೆ ಬಿಡ್ತಾನೆ ರೀ. ಇದು ಪಳಪಳ ಕುದಿಯುವಾಗ ನಾವು ಹಿಟ್ಟನ್ನು ಹಾಕೋಣನ್ರಿ. ಈಗ ನೋಡಿರಿ ಸ್ನೇಹಿತರೆ, ನಾ 2.5 ಬೌಲು ನೀರು ಹಾಕೊಳಕತ್ತೇನೆ ರೀ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು 1 ಟೀ ಸ್ಪೂನಷ್ಟು ತುಪ್ಪ ಹಾಕೊಂಡ್ರಿ. ತುಪ್ಪ ಹಾಕೊಳೋದು ಯಾಕಂದರೆ ಹಿಟ್ಟಿನ ಪಲ್ಯ ತಿರುವಾಡಬೇಕಾರ್ರಿ, ಒಂದು ಸ್ವಲ್ಪನೂ ಪ್ಯಾನಿಗೆ ಹಿಡಿಯಂಗಿಲ್ಲ ರೀ, ಹಾಗಾಗಿ ತುಪ್ಪ ಹಾಕೊಳೋದು. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾನು ಈಗ ಫ್ಲೇಮ್ನ ಕಡಿಮೆ ಮಾಡ್ಕೊತಾನೆ ರೀ. ಈಗ ಜೋಳದ ಹಿಟ್ಟು ಮತ್ತು ಹಸೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡು, ಇದು ಹಸೆ ಕಡಲೆ ಹಿಟ್ಟಿನ ಮೇಲೆ ಜೋಳದ ಹಿಟ್ಟಿನ ಮೇಲೆ ನೀರು ಕುದ್ದು ಬರ್ಬೇಕ್ರಿ. ಅಲ್ಲಿವರೆಗೂ ನಾನು ಕುದಿಯಕ್ಕೆ ಬಿಡ್ತಾನೆ ಇದನ್ನ.
ಮೀಡಿಯಮ್ ಫ್ಲೇಮ್ ಇಟ್ಟುಕೊಂಡು ನೋಡಿರಿ ಸ್ನೇಹಿತರೆ, ಈ ಥರ ಹಿಟ್ಟು ಮ್ಯಾಲೆ ಬರುವಾಗ ನಾವು ಕೈಯಾಡ್ತಾ ಕೈಯಾಡ್ತಾ ಇದ್ರೆ ಹಿಟ್ಟಿನ ಪಲ್ಯ ರೆಡಿ ಆಕತ್ರಿ. ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ನೋಡ್ತಾ ಇದ್ದೀರಿ. ದಯವಿಟ್ಟು ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನನಗಿನ್ನೂ ಹೆಚ್ಚು ಹೆಚ್ಚು ಹೊಸ ರೆಸಿಪಿ ಮಾಡೋಕೆ ಹುಮ್ಮಸ್ ಕೊಟ್ಟಂಗೆ ಆಕೈತ್ರಿ. ನನ್ನ ಚಾನಲ್ನ ಕೂಡ ಬೆಳೆಸ್ದಂಗೆ ಆಕೈತಿ. ಉತ್ತರ ಕರ್ನಾಟಕ ಚಾನಲ್ಗೆ ಸಪೋರ್ಟ್ ಇರಲಿ ರೀ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸ್ ಒಳಗೆ ತಿಳಿಸೋದು ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ, ಈಗ ನೋಡಿರಿ, ನಾನು ಕೈಯಾಡ್ತಾ ಕೈಯಾಡ್ತಾ ಇದ್ದಂಗೆ ನಮ್ಮ ಹಿಟ್ಟಿನ ಪಲ್ಯ ಒಂದು ಹದದೊಳಗೆ ಬಂದತ್ರಿ. ಇದು ಪೂರ್ತಿ ಮಿಕ್ಸ್ ಮಾಡಿದ್ಮ್ಯಾಲೆ ಈ ಥರ ಗಟ್ಟಿ ಹದಕ್ಕೆ ಬರ್ತೈತ್ರಿ. ನೋಡಿರಿ, ಈಗ ಪ್ಯಾನಿಗೆ ಒಂದು ಸ್ವಲ್ಪ ಹಿಡಿಯಂಗಿಲ್ಲ ರೀ. ತುಪ್ಪ ಹಾಕಿಂದಂತರೂ ಏನು ಹಿಡಿಯೋದೇ ಇಲ್ಲರಿ. ಈ ಥರ ರೆಡಿಯಾಗಿರ್ಬೇಕ್ರಿ. ಈಗ ಇದನ್ನು ನಾನು ಒಂದು ಪ್ಲೇಟ್ ಒಳಗೆ ಹಾಕಿ ಯಾವ ಥರ ಸೆಟ್ ಮಾಡೋದು ಅಂತ ಹೇಳ್ಕೊಡ್ತಾನೆ ರೀ. ನಾನೀಗ ಆಲ್ರೆಡಿ ಒಂದು ತಾಟಿಗೆ ತುಪ್ಪ ಹಚ್ಚಿಟ್ಕೊಂಡೇನಿ ರೀ. ಆ ತಾಟಿಗೆ ಯಾವ ರೀತಿ ನಾವು ಹಿಟ್ಟಿನ ಪಲ್ಯ ಹಾಕಿ ಯಾವ ಶೇಪಲ್ಲಿ ಕಟ್ ಮಾಡೋದು ಅಂತ ಹೇಳ್ಕೊಡ್ತಾನೆ. ಈ ಥರ ಒಂದು 5ರಿಂದ 6 ಸತಿ ತಿರುಗಾಡ್ಸ್ಬೇಕ್ರಿ ಇದನ್ನ, ಅಂದ್ರೆ ಪೂರ್ತಿ ಬೆಂದ್ಬಿಡ್ತೈತ್ರಿ ಒಳಗೆ. ಈಗ ನೋಡಿರಿ ಸ್ನೇಹಿತರೆ, ನಾನೊಂದು ಪ್ಲೇಟಿಗೆ ತುಪ್ಪ ಹಚ್ಚಿಟ್ಕೊಂಡೇನಿ ರೀ. ಅದಕ್ಕೆ ನಾನು ಈ ಮಾಡಿರುವಂತಹ ಹಿಟ್ಟಿನ ಪಲ್ಯನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಸಮತಟ್ಟಾಗಿ ಇದನ್ನು ಮಾಡಿಕೊಂಡು ಅದ್ರ ಮ್ಯಾಲೆ ಒಂದು ಸ್ವಲ್ಪ ಬಿಳಿ ಎಳ್ಳು ಮತ್ತು ಗಸಗಸೆ ಕೊತ್ತಂಬರಿ ಹಾಕಿ ತಣ್ಣಗಾಗಕ್ಕೆ ಬಿಡ್ತಾನೆ ರೀ. ಇದು ಪೂರ್ತಿ ತಣ್ಣಗಾಗಿಂದ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಕೊರೆದು ಇದು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ರೀ, ಅನ್ನದ ಜೊತೆಗೆ, ಚಿತ್ರಾನ್ನ ಜೊತೆಗೆ ಸೂಪರ್ ಕಾಂಬಿನೇಷನ್ ರೀ. ಎಲ್ಲರೂ ಹೊರಗೆ ಹೋದಾಗ ನೀವು ಈ ಥರ ಊಟದ ಜೊತೆ ಮಾಡ್ಕೊಂಡು ಹೋದ್ರಿ ಅಂದ್ರೆ 2 ದಿನ ಆರಾಮ್ ತಿನ್ಬೋದು ರೀ. ಯಾವ ಬಿಸಿಲಿಗೂ ಕೆಡಲ್ರಿ, ಏನೂ ಇಲ್ಲ ರೀ ಸ್ನೇಹಿತರೆ. ಇದು ನೀವು ಒಂದ್ಸತಿ ಟ್ರೈ ಮಾಡಿರಿ. ಸಂಕ್ರಾಂತಿ ಹಬ್ಬಕ್ಕಂತೂ ನಾವು ಇದನ್ನು ಮಾಡೋಕೆ ಬೇಕ್ರಿ, ಬಹಳ ಸ್ಪೆಷಲ್ ರೀ ಇದು. ನೋಡಿರಿ, ಈಗ ನಾನು ಎಳ್ಳು ಮತ್ತು ಗಸಗಸೆನ ಹಾಕ್ಕೊಂಡೆ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಈಗ ಹಾಕ್ಕೊಂಡು ತಣ್ಣಗಾಕ ಒಂದು 5ರಿಂದ 10 ನಿಮಿಷಗಳ ಕಾಲ ಬಿಡ್ತೇನೆ ರೀ. ಆಮೇಲೆ ಕೊರೆದು ನಿಮ್ಗೆ ತೋರಿಸ್ತಾನೆ ಯಾವ ರೀತಿ ಹಿಟ್ಟಿನ ಪಲ್ಯ ರೆಡಿ ಆಗೈತಿ ಅಂತ. ಸ್ನೇಹಿತರೆ, ನಿಮ್ಮ ಕಡೆ ಜೋಳದ ಹಿಟ್ಟಿಲ್ಲ ಅಂದ್ರೆ ನೀವು ಬರೀ ಕಡ್ಲೆ ಹಿಟ್ಟೊಳಗೂ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಾದರೂ ಮಾಡ್ಕೋಬೋದು ರೀ. ಭಾಳ ಟೇಸ್ಟಾಗಿ ಬರುತ್ತೆ ರೀ. ಇದಕ್ಕೊಂದು ಸ್ವಲ್ಪ ಖಾರ, ಹುಳಿ, ಉಪ್ಪು ಜಾಸ್ತಿ ಇರ್ಬೇಕು ರೀ. ಮತ್ತು ಉಳ್ಳಾಗಡ್ಡಿನೂ ಜಾಸ್ತಿ ಹಾಕೊಂಡ್ರೆ ನಮ್ಮ ಹಿಟ್ಟಿನ ಪಲ್ಯ ಬಾಯಾಗ ಕರ್ಗಂಗೆ ಆಕೈತೆ ರೀ. ಈಗ ನೋಡಿರಿ, ನಾನು ಚೌಕನ ಶೇಪ್ ಒಳಗೆ ಕಟ್ ಮಾಡ್ಕೊಂಡಾನಿ. ಈಗ ಒಂದು ತೆಗೆದು ತೋರಿಸ್ತಾನೆ ಎಷ್ಟು ಈಸಿಯಾಗಿ ಬರ್ತೈತಿ ಅಂತ. ಒಂದು ಸ್ವಲ್ಪ ಪ್ಲೇಟಿಗೆ ಕೂಡ ಹಿಡ್ದಿರಲ್ರಿ, ಅಷ್ಟು ಈಸಿಯಾಗಿ ಬರ್ತೈತಿ. ನೋಡಿರಿ, ಒಳಗೆ ಹೆಂಗೆ ಬೆಂದತಿ ಅನ್ನೋದನ್ನು ನಾನೀಗ ಒಂದು ಮುರಿದು ನಿಮಗೆ ತೋರಿಸ್ತೇನೆ ರೀ. ಮಕ್ಕಳಂತರೂ ಬರೇ ಬಾಯಲ್ಲೇ ಒಡಿತಾರ ತಿಂತಾರೆ ರೀ ಇದನ್ನ, ಅಷ್ಟು ಟೇಸ್ಟಾಗಿರುತ್ತೆ ರೀ ಇದು. ಜೋಳದ ಹಿಟ್ಟು ಹಾಕಿರೋದ್ರಿಂದ ಭಾಳ ರುಚಿ ಬಂದಿರ್ತೈತೆ ರೀ. ನೋಡಿರಿ, ಈ ಥರ ಬೆಂದು ರೆಡಿ ಆಗೈತೆ ರೀ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ಹಿಟ್ಟಿನ ಪಲ್ಯದ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ನೀವು ಮಾಡಿ ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ಹಾಗೂ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಸಪೋರ್ಟ್ ಮಾಡಿ. ನಮಸ್ಕಾರಗಳು ಸ್ನೇಹಿತರೆ.